Hi friends, welcome back to Vismaya channel. ನಾನಿವತ್ತು ದಿನಕ್ಕೊಂದು ಅಡಿಗೆಯಲ್ಲಿ 10ನೇ ದಿನ ಪಲಾವನ್ನು ಮಾಡ್ತಾ ಇದ್ದೇನೆ. ಈಗ ಪಲಾವಿಗೆ ನಾನು ಮಿಕ್ಸಿ ಮಾಡ್ಕೊಳ್ಳಿಕ್ಕೆ ಪಟ್ಟೆ, ಲವಂಗ ಮತ್ತು ಕೊತ್ತಂಬರಿ ಸೊಪ್ಪು, ಇದ್ದರೆ ಪುದೀನ ಹಾಕ್ಕೊಳ್ಳಿ, ಮತ್ತು ಬೆಳ್ಳುಳ್ಳಿ, ಶುಂಠಿ ಮತ್ತು ಸ್ವಲ್ಪ ತೆಂಗಿನ ತುರಿ ಹಾಕಿ, ಮತ್ತು ಹಸಿಮೆಣಸು, ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ, ಅಷ್ಟು ಹಸಿಮೆಣಸನ್ನು ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳಿ. ಈಗ ಕುಕ್ಕರಿಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೇನೆ. ತುಪ್ಪ ಹಾಕೋದಾದರೆ ನೀವು ತುಪ್ಪ ಹಾಕ್ಕೊಳ್ಳಿ. ತೆಂಗಿನೆಣ್ಣೆ ಹಾಕಿ ಪಟ್ಟೆ, ಲವಂಗ ಮತ್ತು ಸ್ವಲ್ಪ ಜೀರಿಗೆ ಹಾಕಿದ್ದೇನೆ. ಜೊತೆಗೆ ಈರುಳ್ಳಿ ಹಾಕಿ ಈರುಳ್ಳಿ ಸ್ವಲ್ಪ ಕೆಂಪಾಗುವವರೆಗೆ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇವಾಗ ಇದಕ್ಕೆ ಕ್ಯಾರೆಟ್ ಮತ್ತು ಬೀನ್ಸ್ ಅದನ್ನು ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡಿ ತೊಳ್ಕೊಂಡು ತೆಗೆದಿಟ್ಟಿದ್ದೆ, ಅದನ್ನು ಹಾಕಿ ಸ್ವಲ್ಪ ಬಾಡಿಸ್ಕೊಳ್ತಾ ಇರ್ತೀನಿ. ಅದು ಒಂದು ಹಸಿ ಸ್ಮೆಲ್ ಹೋಗುವವರೆಗೆ ಸಾಕು, ಒಂದು 5 ನಿಮಿಷ. ಈಗ ಇದಕ್ಕೆ ನೀವು ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಒಂದೆರಡು ನಿಮಿಷ ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಅಡಿ ಹಿಡಿಯುತ್ತೆ ಅದು. ನೆಕ್ಸ್ಟ್ ಇದಕ್ಕೆ ನಾನೀಗ ಕಾಬೂಲ್ ಕಡಲೆ, ಇದು ಒಂದು ನೈಟೆಲ್ಲ ನಾನು ಅದನ್ನು ನೀರಿಗೆ ಹಾಕಿಟ್ಟಿದ್ದೆ, ಈಗ ತೆಗೆದು ಹಾಕ್ಕೊಳ್ತಾ ಇದ್ದೇನೆ. ಇದಾಯ್ತು, ಈಗ ಒಂದು 10 ನಿಮಿಷ ಆಯಿತು. ಇವಾಗ ನಾನು ನೋಡಿ ಆಗಲೇ ಮಿಕ್ಸಿ ಮಾಡಿದೆ ಅಲ್ವಾ, ಅಷ್ಟನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇದಕ್ಕೆ ನಾನು 2 ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೆ, ಹಾಗೆ 4 ಗ್ಲಾಸ್, ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು, ಹಾಗೆ ಟೋಟಲ್ 2 ಗ್ಲಾಸಿಗೆ 4 ಗ್ಲಾಸ್ ನೀರು ಹಾಕ್ತಾ ಇದ್ದೇನೆ. ನಾನಲ್ಲಿ ಆ ಮಿಕ್ಸಿ ಮಾಡಿದ್ದು ಪೇಸ್ಟ್ ಹಾಕೋದೆಲ್ಲ ಅದನ್ನೆಲ್ಲ ಲೆಕ್ಕ ತಗೊಳ್ತಾ ಇಲ್ಲ, ನನಗೆ ಬರೀ ನೀರು ಮಾತ್ರ 4 ಗ್ಲಾಸ್ ಹಾಕಿದ್ದೇನೆ. ಈಗ ನೋಡ್ಕೊಳ್ಳಿ, ನಿಮಗೆ ಖಾರ ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಬೋದು, ಇಲ್ಲ ಉಪ್ಪು ಬೇಕಾದರೂ ಸ್ವಲ್ಪ ಹಾಕ್ಕೊಳ್ಳಿ. ಅಕ್ಕಿ ಸಹ ಹಾಕಿದೆ ನಾನೀಗ. ಈಗ ಸ್ವಲ್ಪ ಬಿಸಿ ಆದ ತಕ್ಷಣ ನಾನು ಆ ಕುಕ್ಕರನ್ನು ಕ್ಲೋಸ್ ಮಾಡಿ ಒಂದು 3 ವಿಶಿಲ್ ತರ್ತೇನೆ. ನಾನು ಯಾವುದೇ ಅಕ್ಕಿ ಇದ್ದರೂ 3 ವಿಶಿಲ್ ಮಾಡಿಸ್ತೇನೆ, ಆಗ ಚೆನ್ನಾಗಿ ಬೆಂದು ಬೇಗ ಚೆನ್ನಾಗಿ ಸಿಗುತ್ತೆ. ನಾನು ಒಂದು ವಿಶಿಲೆಲ್ಲ ಜಾಸ್ತಿ ಮಾಡಲಿಕ್ಕೆ ಇಲ್ಲ. ನೋಡಿ, ಈಗ ನಮ್ಮ ಪಲಾವ್ ರೆಡಿಯಾಗಿದೆ. ನಾನಿಲ್ಲಿ ಅಕ್ಕಿ ಯಾವುದು ಅಂದರೆ ಇದು ಸೊಸೈಟಿ ಅಕ್ಕಿ ಅಲ್ಲ, ನಮ್ಮ ಮನೆದು ಅಕ್ಕಿ ಅಲ್ಲ, ಇದು ಸಮುದ್ರ ಬೀಟಿ ಅಂತ ಹೇಳ್ತೀವಲ್ವ, ಆ ಅಕ್ಕಿ ಚೆನ್ನಾಗಾಗ್ತದೆ ಇದು.
ಈ ಪಲಾವ್ ಜೊತೆ ಕೆಲವೊಬ್ಬರು ಚಟ್ನಿ ಮಾಡ್ತಾರೆ, ಕೆಲವೊಬ್ಬರು ಮೊಸರು ಬಜ್ಜಿ ಮಾಡ್ಕೊಳ್ತಾರೆ. ನಾನಿಲ್ಲಿ ಮೊಸರಿತ್ತು, ಮೊಸರಿಗೆ ಈರುಳ್ಳಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಹಾಗೆ ರೆಡಿ ಮಾಡಿಕೊಂಡೆ, ಒಂದು ಕಚಂಬರ್ ಟೈಪ್. ನಾನು ಇದಕ್ಕೆ ಸೌತೆಕಾಯಿ ಏನು ಹಾಕಲಿಲ್ಲ. ನೀವು ಟ್ರೈ ಮಾಡಿ ನೋಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ. Thank you.